ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಒಡಿಶಾದಲ್ಲಿ ಬಿಜೆಪಿ ಮೊದಲ ಬಾರಿಗೆ ಅಧಿಕಾರಕ್ಕೆ ಬಂದಿದೆ ಮತ್ತು ತಾನು ಮೊದಲ ಬಾರಿಗೆ ಅಧಿಕಾರಕ್ಕೆ ಬಂದಿದ್ದೀನಿ, ಬಿಜೆಪಿ ಆಡಳಿತ ಅಂದರೆ ಹೇಗಿರುತ್ತೆ ಅನ್ನುವ ರುಚಿಯನ್ನ ಅಲ್ಲಿನ ಜನರಿಗೂ ಮತ್ತು ಅಲ್ಲಿನ ಅಧಿಕಾರಿಗಳಿಗೂ, ಸರ್ಕಾರಿ ಅಧಿಕಾರಿಗಳಿಗೂ ಎಲ್ಲರಿಗೂ ತೋರಿಸ್ತಾ ಇದೆ, ಪ್ರತಿಯೊಬ್ಬರಿಗೂ ತೋರಿಸ್ತಾ ಇದೆ. ಅದರ ಒಂದು ವಿಜುವಲ್ ಅನ್ನು ನೀವು ಸೈಡಲ್ಲಿ ನೋಡ್ತಾ ಇದ್ದೀರಿ. ಅಲ್ಲಿ ಯಾರನ್ನೋ ಒಬ್ಬರನ್ನ ಹಾಕೊಂಡು ತುಳಿತಾ ಇದ್ದಾರಲ್ಲ, ಆ ತುಳಿಸಿಕೊಳ್ತಾ ಇರುವಂತಹ ವ್ಯಕ್ತಿ ಯಾರೋ ಸಾಮಾನ್ಯ ವ್ಯಕ್ತಿಯಲ್ಲ, ಆತ ನಗರ ನಿಗಮದ ಅಡಿಷನಲ್ ಕಮಿಷನರ್. ಹಾಕ್ಕೊಂಡು ತುಳಿತಾ ಇದ್ದಾರಲ್ಲ, ಕಾಲ್ ಕಾಲಲ್ಲೇ ಒದಿತಾ ಇದ್ದಾರಲ್ಲ, ಮತ್ತು ಆತನನ್ನು ಹೊರಗಡೆ ಎಳ್ಕೊಂಡೋಗಿ ಕಾರ್ಗೆ ಹಾಕೊಳ್ಳುವಂತಹ ಪ್ರಯತ್ನ ಮಾಡ್ತಿದ್ದಾರಲ್ಲ, ಅವರೆಲ್ಲರೂ ಸಹ ಬಿಜೆಪಿಯ ಕಾರ್ಯಕರ್ತರು. ಬಿಜೆಪಿ ನಾಯಕನೊಬ್ಬನ ಗೂಂಡಾ ಪಡೆ ಅದು ಒಂದು ಸರ್ಕಾರಿ ಕಚೇರಿಗೆ ಬಂದು ಅಲ್ಲಿನ ಅಡಿಷನಲ್ ಕಮಿಷನರನ್ನ ಈ ರೀತಿಯಾಗಿ, ಅವ್ರಿಗೆ ಗೊತ್ತು ಅಲ್ಲೆಲ್ಲ ಸಿ ಸಿ ಟಿ ವಿ ಇದೆ, ಸುತ್ತಲೂ ಯಾರೋ ಒಬ್ರ ಕೈಯಲ್ಲಿ ಕ್ಯಾಮ್ರಾಗಳಿರ್ತವೆ, ಅಂದರೆ ಮೊಬೈಲ್ ಇರುತ್ತೆ, ಅವ್ರು ಯಾರಾದ್ರೂ ಒಬ್ರು ಶೂಟ್ ಮಾಡ್ಕೊಳ್ತಾರೆ. ಆದರೂ we don't care, ನಮ್ಮ ಸರ್ಕಾರ ಇದೆ, ಬಿ ಜೆ ಪಿ ಸರ್ಕಾರ ಇದೆ, ನಾವು ಯಾರನ್ನ ಹೇಗೆ ಬೇಕಾದ್ರೂ ತುಳಿದು ಬಿಸಾಕ್ಬಿಡ್ಬೋದು ಅನ್ನುವಂತಹ ಮನಸ್ಥಿತಿಯಲ್ಲಿ ಹಾಕ್ಕೊಂಡು ಇಷ್ಟು ದೊಡ್ಡ ದೌರ್ಜನ್ಯವನ್ನ ಹಾಡು ಹಗಲೇ ಪಬ್ಲಿಕ್ ಪ್ಲೇಸಲ್ಲಿ ಸರ್ಕಾರಿ ಕಚೇರಿಯಲ್ಲಿ ಮಾಡ್ತಿದ್ದಾರೆ. ಸರ್ಕಾರಿ ಕಚೇರಿಯಲ್ಲಿ ಏನಿದು ಇಡೀ ಪ್ರಕರಣ ಅಂತಂದ್ರೆ, ಇದು ಒಡಿಶಾದಲ್ಲಿ ಅಡಿಷನಲ್ ಕಮಿಷನರ್ Ratnakar Sahoo ಅನ್ನೋರಿಗೆ ಆಗಿರುವಂತಹ ಗತಿ. ಅವರಿಗೆ ಅಲ್ಲೊಬ್ಬ local B J P leader, ಅವನ ಹೆಸರು ಅಪರೂಪ ರೌತ್ ಅಂತೆ, ಅಪರೂಪ ರೌತ್ ಅಂತೆ ಅವನ ಹೆಸರು. ಅವನು ಒಂದಷ್ಟು ಕೆಲಸ ಹೇಳಿದ್ನಂತೆ, ಇಂಥದ್ದೆಲ್ಲ ಆಗಬೇಕು, ನನ್ನ ಪರವಾಗಿ ಆಗಬೇಕು ಅಂತ. ಅದನ್ನು ಮಾಡಿಲ್ಲ ಈ ಅಧಿಕಾರಿ. ಎಷ್ಟು ಧೈರ್ಯ ಅಲ್ವಾ ಈ ಅಧಿಕಾರಿಗೆ. ಬಿ ಜೆ ಪಿ ಸರ್ಕಾರ ಇದೆ, ಬಿ ಜೆ ಪಿ ನಾಯಕ ಹೇಳಿದ ಕೆಲಸನ ಮಾಡಲಿಲ್ಲ ಅಧಿಕಾರಿ ಅಂದರೆ ಅವನು ಸುಮ್ಮನೆ ಬಿಡೋಕ್ಕಾಗತ್ತಾ? ಅದಕ್ಕೆ ಅವನು ರೌಡಿ ಪಟಾಲಮ್ಮನ್ನ ಕರೆದು, ಅಯ್ ಹೋಗ್ರೋ, ಅವನ್ನ ಒದ್ದು ಎಳ್ಕೊಂಬಂಡ್ರು ಅಂತ ಹೇಳಿ ಕಳಿಸಿದ್ದಾನೆ ಬಿ ಜೆ ಪಿ ನಾಯಕ. ಬಿ ಜೆ ಪಿ ನಾಯಕನ ಆ ರೌಡಿ ಪಟಾಲಂ ಗೂಂಡಾ ಪಡೆ ಬಂದು ಕಚೇರಿಗೆ ನುಗ್ಗಿ ನಗರ ನಿಗಮದ ಅಡಿಷನಲ್ ಕಮಿಷನರ್ Ratnakar Sahoo ಅವರನ್ನ ಈ ರೀತಿಯಾಗಿ ಥಳಿಸಿ ಕಾರಿಗೆ ಹತ್ತಿಸ್ಕೊಂಡು ಹೋಗುವ ಪ್ರಯತ್ನ ಮಾಡ್ತಾ ಇದೆ. ಅವರು ಹೇಗೋ ಆ ಸಂದರ್ಭದಲ್ಲಿ ಪ್ರಾಣವನ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ, ಹೇಗೋ ತಪ್ಪಿಸ್ಕೊಂಡು ಜೀವ ಉಳಿಸ್ಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈಗ ಕೇಸ್ ಮಾತ್ರ ಆಗಿದೆ. ಕೇಸೊಂದು ಮಾಡಿಬಿಡ್ತಾರೆ, ಎಫ್ ಐ ಆರ್. ಕ್ರಮ ಆಗುತ್ತಾ?
ಇಲ್ಲಿ ಅವರಿಗೆ ಮೇಯ್ನು ಕಳಿಸಿದ್ನಲ್ಲ ಅಪರೂಪ ರಾವುತ್ ಅನ್ನುವಂಥವನು, ಅವನ ಮೇಲೆ ಯಾವ ಕ್ರಮನೂ ಆಗಿಲ್ಲ. ದಾಳಿ ಮಾಡಿದಾರಲ್ಲ, ಅದರಲ್ಲಿ ಒಂದು ಒಂದು ಮೂರು ಜನನ ಬಂಧಿಸಿದಾರಂತೆ. ಯಾಕೆ ಬಂಧಿಸಿದ್ದಾರೆ? ಅದು ಕೂಡ ಮಾಡಬಾರ್ದಿತ್ತಲ್ಲ. ಬಿ ಜೆ ಪಿ ಸರ್ಕಾರ, ಬಿ ಜೆ ಪಿ ನಾಯಕರು, ಬಿ ಜೆ ಪಿ ಕಾರ್ಯಕರ್ತರು ಹಿಡ್ಕೊಂಡು ಯಾರನ್ನೊಬ್ಬರು ಹೊಡೆದ್ಬಿಟ್ರೆ ಏನು ಮಹಾ, ಏನು ತಪ್ಪು ಅದರಲ್ಲಿ? ಬಂಧಿಸ್ಬಿಟ್ಟಿದಾರಲ್ಲ ಅಂತ ಅನ್ಕೊಂಡ್ರೆ ನೀವು, ಅದಕ್ಕೂ ಕಾರಣ ಇದೆ. ಈ ಘಟನೆಯ ವಿಡಿಯೋ ಎಲ್ಲ ಕಡೆ ವೈರಲ್ ಆಗಿ ಸರ್ಕಾರಿ ಅಧಿಕಾರಿಗಳೆಲ್ಲ ಅವರ ಸಂಘಟ ಸಂಘ ಇರುತ್ತಲ್ಲ, ಸರ್ಕಾರಿ ಅಧಿಕಾರಿಗಳ ಸಂಘ, ಅವರೆಲ್ಲರೂ ಸಹ ಈಗ ಧರಣಿ ಕೂತ್ಕೊಂಡಿದ್ದಾರೆ, ಮುಷ್ಕರ ಮಾಡ್ತಿದ್ದಾರೆ. ನಾವು ಕೆಲಸ ಮಾಡಲ್ಲ, ಇದೇನಿದು ಈ ರೀತಿ ಓಪನ್ ಗೂಂಡಾಗಿರಿ ಅಧಿಕಾರಿಗಳ ಮೇಲೆ, ಅದು ಅಡಿಷನಲ್ ಕಮಿಷನರ್ ಲೆವೆಲಿನ ವ್ಯಕ್ತಿಯ ಮೇಲೆ ಈ ರೀತಿ ಗೂಂಡಾಗಿರಿ ಅಂದರೆ ರಾಜ್ಯದಲ್ಲಿ ಏನು ನಡೀತಾ ಇದೆ? ನಾವು ಕೆಲಸ ಮಾಡಲ್ಲ, ಮುಷ್ಕರ ಮಾಡ್ತೀವಿ ಅಂತ ಧಮಕಿ ಹಾಕಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿದ್ದಕ್ಕೆ ಹಲ್ಲೆ ಮಾಡಿರುವಂಥವರಲ್ಲಿ ಕೆಲವರನ್ನ ಕೆಲವರನ್ನ ಬಂಧಿಸುವ ಕೆಲಸ ಆಗಿದೆ. ಅದು ಬಿಟ್ಟರೆ ಬೇರೆ ಏನೂ ಆಗಿಲ್ಲ. ಆ ಬಂಧಿಸಿದ್ರು ಅವರನ್ನೆಲ್ಲ ವಿ ಐ ಪಿ ಟ್ರೀಟ್ಮೆಂಟಲ್ಲಿ ಇಟ್ಕೊಂಡಿರ್ತಾರೆ. ತಮ್ಮ ಪಕ್ಷದವರಲ್ವಾ, ತಾವು ಅಧಿಕಾರಕ್ಕೆ ಬರೋದಕ್ಕೆ ಈ ಗೂಂಡಾ ಪಡೆಗಳೇ ತಾನೇ ಅಲ್ಲಿ ಸಹಾಯ ಮಾಡಿರ್ತವೆ. ನಾಳೆ ಮತ್ತೆ ಚುನಾವಣೆ ಬಂದರೆ ಇವರೇ ತಾನೇ ಸಹಾಯ ಮಾಡಬೇಕು. ಸೊ ಹೀಗೆಲ್ಲ ಇರುತ್ತೆ. ಸೊ ಅಲ್ಲಿನ ಮುಖ್ಯಮಂತ್ರಿ ಸಿ ಎಂ ಆಗಿರುವಂತಹ ಮೋಹನ್ ಚರಣ್ ಮಾಝಿ ಆದಿವಾಸಿ ಜನಾಂಗದಿಂದ ಬರ್ತಾರೆ ಅವರು, ಎಸ್ ಟಿ. ಶೋಷಣೆ, ದೌರ್ಜನ್ಯ, ದಬ್ಬಾಳಿಕೆ, ಹಿಂಸೆ, ಕ್ರೌರ್ಯ, ಅವಮಾನ ಎಷ್ಟು ಅನುಭವಿಸಿರ್ತಾರೆ ಅವರು, ಅನುಭವಿಸಿರ್ತಾರೆ, ಸ್ವತಃನೂ ಅನುಭವಿಸಿರ್ತಾರೆ, ಅವರ ಪೂರ್ವಜರು, ಅವರ ತಂದೆ, ತಾತ, ತಾಯಿ, ಅಜ್ಜಿ ಎಲ್ಲರೂ ಅನುಭವಿಸಿರ್ತಾರೆ. ಅಂತಹ ವ್ಯಕ್ತಿ ಮುಖ್ಯಮಂತ್ರಿ ಆಗಿದ್ರೂ ಸಹ ಬಿ ಜೆ ಪಿಯಲ್ಲಿದ್ದಾರಲ್ಲ, ಹಾಗಾಗಿ ಅವರ ಮನಸ್ಥಿತಿಯಲ್ಲಿ ಇಂತಹದ್ದೇ ಮನಸ್ಥಿತಿ ಇರುತ್ತೆ. ಅವರು ಯಾವುದಕ್ಕೂ ಪ್ರತಿಕ್ರಿಯೆ ಕೊಟ್ಟಿಲ್ಲ, ಏನು ಪ್ರತಿಕ್ರಿಯೆ ಕೊಟ್ಟಿಲ್ಲ. ಅಲ್ಲಿನ ಮಾಜಿ ಮುಖ್ಯಮಂತ್ರಿ ನವೀನ್ ಪಟ್ನಾಯಕ್ ಮಾತ್ರ ಈ ವಿಡಿಯೋವನ್ನ ಪೋಸ್ಟ್ ಮಾಡಿ ಎಕ್ಸಲ್ಲಿ ಇಷ್ಟುದ್ದ ಬರೆದಿದ್ದಾರೆ, ಏನ್ ನಡೀತಾ ಇದೆ ಒಡಿಶಾದಲ್ಲಿ ಈ ರೀತಿ ಆದರೆ ಅಧಿಕಾರಿಗಳು ಕೆಲಸ ಮಾಡೋದು ಹೇಗೆ, ಅಧಿಕಾರಿಗಳನ್ನು ಈ ರೀತಿ ಹಿಂಸಿಸೋದನ್ನು ನಾನು ಕಂಡು ಕೇಳಿರ್ದಿಲ್ಲ ಇಲ್ಲಿವರೆಗೆ, ತಕ್ಷಣ ಕ್ರಮ ಕೈಗೊಳ್ಳಿ, ಏನ್ ನಡೀತಾ ಇದೆ, ಇಲ್ಲದೆ ಹೋದ್ರೆ ಅಧಿಕಾರಿಗಳಿಗೆ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಅವ್ರು ಇಷ್ಟುದ್ದ ಬರ್ಕೊಂಡಿದ್ದಾರೆ. ಅವ್ರ ಮಾತು ಯಾರೇ ಕೇಳ್ತಾರೆ? ಯಾರು ಕೇಳಲ್ಲ. ಬಿ ಜೆ ಪಿ ಸರ್ಕಾರ ಇದೆ, ಬಿ ಜೆ ಪಿಯವ್ರು ಹೊಡೆದಿದ್ದಾರೆ ಅಷ್ಟೇ. ಅದು ಇನ್ನೊಂದಷ್ಟು ಗಂಭೀರ ಆಗಬಹುದಿತ್ತು. ಆದರೆ ಈ ವಧೆ ತಿಂದ್ರಲ್ಲ ಪುಣ್ಯಾತ್ಮ Ratnakar Sahoo, ಇವರಿಗೆ ಅವ್ರು ಯಾರು ಅನ್ನೋದು ಸ್ಪಷ್ಟವಾಗಿ ಗೊತ್ತು. ಅಷ್ಟೆಲ್ಲ ನಡೆದಿದೆ ಅಂದ್ರೆ ಅವ್ರು ಯಾರು ಅನ್ನೋದು ಗೊತ್ತಿರಲ್ವಾ? ಅವ್ರು ಯಾರು ಅಂತಾನೆ ಗೊತ್ತಿಲ್ಲ, ಯಾರೋ ಬಂದ್ರು ಹೊಡೆದ್ರು ಅಂತ ಈ ಮನುಷ್ಯ ಕಂಪ್ಲೇಂಟ್ ಮಾಡಿರೋದು. ಬಂದವ್ರು ಯಾರು ಅಂತ ಗೊತ್ತಿಲ್ಲ, ಕಳಿಸ್ತವ್ರು ಯಾರು ಅಂತ ಗೊತ್ತಿಲ್ಲ, ಅವ್ರು ಯಾರು ಅಂತಾನೆ ನನಗೆ ಗೊತ್ತಿಲ್ಲ. ಪಾಪ ಜೀವ ಭಯ, ಹೆಂಡತಿ ಮಕ್ಕಳು ಇರ್ತಾರೆ, ಅವ್ರಿಗೇನಾದ್ರೂ ಆಗ್ಬಿಡುತ್ತೆ ಅನ್ನೋ ಭಯ, ಈತನಿಗೆ ಏನಾದ್ರೂ ಆಗ್ಬಿಡುತ್ತೆ ಅನ್ನೋ ಭಯ. ಅಲ್ಲೇ ಕೆಲಸ ಮಾಡ್ಬೇಕಲ್ಲ, ಒಡಿಶಾ ಸರ್ಕಾರದಲ್ಲೇ ಕೆಲಸ ಮಾಡ್ಬೇಕಲ್ಲ, ಆ ರಾಜ್ಯದಲ್ಲೇ ಇರಬೇಕಲ್ಲ.
ಹಾಗಾಗಿ ಈ ವ್ಯಕ್ತಿ ಪೊಲೀಸವರು ಏನಾದರೂ ಕ್ರಮ ಕೈಗೊಂಡ್ರೆ ಕೈಗೊಳ್ಳಿ, ಏನಾಗುತ್ತೆ, ಒದೆ ತಿಂದಿದ್ದೀನಿ, ಏನು ಮಾಡೋಕ್ಕಾಗತ್ತೆ, ಅವ್ರದ್ದೇ ಸರ್ಕಾರ, ಅವ್ರದ್ದೇ ಪಡೆ, ಅವ್ರದ್ದೇ ಗೂಂಡಾಗಿರಿ, ನಾನೇನು ಮಾಡೋಕ್ಕಾಗಲ್ಲ ಅಂತ ಮ ಮನಸ್ಥಿತಿಗೆ ಈ ಅಧಿಕಾರಿ ಬಂದಿರಬೇಕು. ಹಾಗಾಗಿ ಅವರು ಬಂದವರು ಯಾರು ಅಂತನೂ ಗೊತ್ತಿಲ್ಲ, ಕಳಿಸ್ತವ್ರು ಯಾರು ಅಂತನೂ ಗೊತ್ತಿಲ್ಲ, ಯಾಕೆ ಹೊಡೆದ್ರು ಅಂತನೂ ಗೊತ್ತಿಲ್ಲ. ಬಂದರು ಏಕಾಏಕಿ ಎತ್ತಾಕೊಂಡು ನನ್ನನ್ನು ತುಳಿದ್ರು, ಕಾರಲ್ಲಿ ಹಾಕ್ಕೊಳ್ಳೋ ಹಾಕ್ಕೊಂಡು ಹೋಗೋ ಪ್ರಯತ್ನ ಮಾಡಿದ್ರು, ನಾನು ಹೇಗೋ ಮಾಡಿ ತಪ್ಪಿಸ್ಕೊಂಡೆ. ಇಷ್ಟು ಮಾತ್ರ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ, ಇಷ್ಟು ಮಾತ್ರ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಇದಿಷ್ಟು ಒಡಿಶಾದಿಂದ ಬರ್ತಿರುವಂತಹ ಸುದ್ದಿ. ಅಲ್ಲಿ ಮೊದಲ ಬಾರಿಗೆ ಬಿ ಜೆ ಪಿ ಸರ್ಕಾರ ಬಂದಿದ್ದರ ರುಚಿಯನ್ನ ಅಲ್ಲಿನ ಜನಕ್ಕೆ ತೋರಿಸ್ತಾ ಇದ್ದಾರೆ. ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.